ಮೊಹಮ್ಮದ್ ಅಲಿಮುಲ್ಲಾ ಶರೀಫ್, RTI ಕಾರ್ಯಕರ್ತ. ನಾನು ಶಾಂತಿನಗರ್ ಮೈಸೂರಿನಲ್ಲಿ ವಾಸ ಇರೋನು. ಇವರು ಶಾಂತಿನಗರ್ನಲ್ಲಿ ವಾಸ ಇರೋನು. ಲತೀಫ್ ಖಾನ್ ನನ್ನ ಜೊತೆಯಲ್ಲಿ ಒಳ್ಳೆ ರೀತಿಯಿಂದ ಇವರು ಸುಮಾರು ವರ್ಷದಿಂದ, 7-8 ವರ್ಷದಿಂದ ಡೈಲಿ ಬೇಸಿಸ್ನಲ್ಲಿ ಓಡಾಡೋದು. ಇವರು ಅಯ್ಯೂಬ್ ಶರೀಫ್, ಗಂಜಾಮ್ ಶ್ರೀರಂಗಪಟ್ಟಣದಲ್ಲಿ ವಾಸ ಇರೋರು.
Social worker.
ಇವರು ಸೋಷಿಯಲ್ ವರ್ಕರ್. ಸೊ ಏನಿದೆ ಅಂದ್ರೆ, ಸುಮಾರು ಮಾಹಿತಿಗಳು ಕಲೆಕ್ಟ್ ಮಾಡ್ತಾ ಇದ್ದೀವಿ ನಾವು ಸುಮಾರು ವರ್ಷದಿಂದ, ಸುಮಾರು ಸುಮಾರು ಇಶ್ಯೂಸ್ ಮೇಲೆ. ಸ್ಪೆಸಿಫಿಕ್ ಇವಾಗ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶ್ರೀರಂಗಪಟ್ಟಣದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ವಫ್ ಎಸ್ಟೇಟ್ ಕಮಿಟಿ ಏನು ಫಂಕ್ಷನಿಂಗ್ ಆಗ್ತಾ ಇದೆ ಗುಂಬಜೆ ಶಾಹಿ ರಿಲೇಟೆಡ್, ಅದಕ್ಕೆ ಸಂಬಂಧಪಟ್ಟಿದ್ದ ಬಗ್ಗೆ ಒಂದು ಇಶ್ಯೂವನ್ನು ನಾನು ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಇಶ್ಯೂ ಅಂತ ಹೇಳಿದ್ರೆ, ಅದಕ್ಕೆ ಸಂಬಂಧಪಟ್ಟಿದ್ದು bank statements, bank related statements. ನಾವು ಇವಾಗ 2015, 2015ರಿಂದ 2004ನೇ ತಿಂಗಳು 2022 ಗಂಟ ನಾವು ಕಲೆಕ್ಟ್ ಮಾಡಿದ್ದೀವಿ. ಇದರಲ್ಲಿ ಏನು ಕಾಣಿಸ್ತೈತೆ ಅಂತ ಹೇಳಿದ್ರೆ, ಸುಮಾರು ಜನವರಿ 2015 ಇಂದ ಆಗಸ್ಟ್ 2016 ಮಂತ್ ಒಳಗಡೆ ಸುಮಾರು 30ರಿಂದ 40 ಚೆಕ್ಸ್ ಹೋಗಿರ್ತದೆ ರಹಮತುಲ್ಲಾ ಶರೀಫ್ ಅಂಡ್ ರಹಮತುಲ್ಲಾ ಶರೀಫ್ ಹೆಸರಿನಲ್ಲಿ ಒಂದು ವರ್ಷ. All of a sudden September 2016 ಇಂದ ಆಗಸ್ಟ್ 2017 ಗಂಟ, 2017 ಗಂಟ ಇನ್ನೊಂದು ವರ್ಷ ರಹಮತ್ ಶರೀಫ್ ಇರಲ್ಲ, ಬೇರೆ ರಹಮತುಲ್ಲಾ ಹೆಸರಿನಲ್ಲಿ ಚೆಕ್ ಹೋಗಿರ್ತದೆ. ವೇರಿಯೇಷನ್ 6,000 ಇಂದ ಸುಮಾರು ಹೋಗಿರ್ತದೆ. ಅದು 1,09,000 ಗಂಟನೂ ಹೋಗಿರ್ತದೆ. ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಿದ್ದೆ. ಸೊ 2017, 2017ನಲ್ಲಿ ಆಗಸ್ಟ್ 17 2017ರಿಂದ ರಹಮತುಲ್ಲಾ ಶರೀಫು ಇರಲ್ಲ, ರಹಮತುಲ್ಲಾ ಶರೀಫು ಇರಲ್ಲ, ರಹಮತುಲ್ಲಾನು ಇರಲ್ಲ, AR Sharif ಅಂತ ಬರ್ತದೆ. ಇವ್ರಿಗೆ ಸುಮಾರು 100ರಿಂದ 120 ಚೆಕ್ ಹೋಗಿರ್ತದೆ.
ಎಷ್ಟು ಸಮಯ?
ಅದೇ ಸೆಪ್ಟೆಂಬರ್ 2017 ಆ ಮಂತಿಂದ, ಆ ತಿಂಗಳಿಂದ ಜುಲೈ 2020 ಗಂಟ 3 ವರ್ಷ. 3 ವರ್ಷ SBI ಇಂದನೂ ಹೋಗಿರ್ತದೆ, ಕೆನರಾ ಬ್ಯಾಂಕ್ ಅಕೌಂಟ್ ಇಂದನೂ ಹೋಗಿರ್ತದೆ. ಕೆನರಾ ಬ್ಯಾಂಕು ಅಕೌಂಟು ಇರ್ತದೆ ಇವ್ರ ಹತ್ರ. ಇವರು ಕೆನರಾ ಬ್ಯಾಂಕ್ ಅಕೌಂಟನ್ನು 2019ನಲ್ಲಿ, ಜನವರಿ 2019ನಲ್ಲಿ ಇವರು ಫಾರ್ಮೇಶನ್ ಮಾಡಿರ್ತಾರೆ.
ಈ ನಡುವೆ, ಈ ಮಧ್ಯ, ಈ ನಡುವೆ ಈ ಚೆಕ್ಸ್ ರಿಲೀಸ್ ಮಾಡೋದು, ದುಡ್ಡು ಎಲ್ಲೆಲ್ಲಿಂದ ಬರ್ತಾ ಇರ್ತದೆ, ಅದು ಬೇರೆ ವಿಚಾರ. ಚೆಕ್ಸ್ ಸುಮಾರು ಚೆಕ್ಸ್ ಒಂದು 200 ಚೆಕ್ ಗಂಟ ರಿಲೀಸ್ ಆಗಿರ್ತದೆ ಈ ಮೂರು ಹೆಸರಿನಲ್ಲಿ: ರೆಹಮತುಲ್ಲಾ ಶರೀಫ್, ರೆಹಮತುಲ್ಲಾ, AR Sharif. ನನ್ನ ಮಧ್ಯ ಒಂದು ಮಾಹಿತಿ ಕೇಳಿರ್ತೀನಿ, ಯಾರು ಇವರು ಮೂರು ಜನ, ಯಾಕೆ ಏನಕ್ಕೋಸ್ಕರ ಇವ್ರಿಗೆ ಚೆಕ್ಸ್ ನೀವು ರಿಲೀಸ್ ಮಾಡಿರೋದು ಅಂತ. ಉತ್ತರ ಏನ್ ಬರ್ತದೆ ಅಲ್ಲಿ? ಇವ್ರು ಮೂರು ಒಬ್ರೇ, the accountant of the committee. ಇವ್ರು ಮೂರು ಒಬ್ರೇ, accountant of the committee, Rahmatullah Sharif, AR Sharif, Rahmatullah. ಇವಾಗ ಲಾಸ್ಟ್ ಮಂತ್ನಲ್ಲಿ 11th 23ನಲ್ಲಿ ಬಂದಿರೋದು, ನವೆಂಬರ್ ತಿಂಗಳಿನಲ್ಲಿ ಬಂದಿರೋದು. ಆಶ್ಚರ್ಯ ಏನಾಗ್ತದೆ ಅಂತ ಹೇಳಿದ್ರೆ, ಇವ್ರು ಮೂರು ಜನನೂ ಒಬ್ಬರೇ ಅಂತ ಹೇಳಿದ್ರೆ ಸೀರಿಯಸ್ ಇಶ್ಯೂನಲ್ಲಿ ಇದು ನಾವು ಸ್ವಲ್ಪ ಯೋಚನೆ ಮಾಡೋದು ಇರ್ತದೆ. ಈ ಕಾಲದಲ್ಲಿ, ಈ ಟೈಮ್ನಲ್ಲಿ ನಮ್ಮದೇ ಸ್ವಂತ ನಮ್ಮ ಮಗನಿಗೆನೆ ನಾನು ಬ್ಯಾಂಕ್ಗೆ ಕಳಿಸಿದ್ರೆ, ಒಂದು 50,000 ಚೆಕ್ ಕೂಡ ಕಳಿಸಿದ್ರೆ ಆಧಾರ್ ಕಾರ್ಡ್ ತಕೊಂಡಂಗೆ ಅವರು ಚೆಕ್ ಇಶ್ಯೂ ಮಾಡ್ತಾರೆ. ನೀವು ಸುಮಾರು 180ರಿಂದ 200 ಗಂಟ ಚೆಕ್ ರಿಲೀಸ್ ಮಾಡಿರ್ತೀರಿ, ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ನಲ್ಲಿ, ಒಬ್ಬನೇ ಪರ್ಸನ್ ಅಂತಾನು ಹೇಳಿರ್ತೀರಿ ನಮಗೆ. Names different, but 3 or 1 ಅಂತ ನೀವು ಬರ್ಕೊಡ್ತೀರಿ ನಮಗೆ.
SB account, current account?
SB account.
Joint, single?
Joint ಬರಲ್ಲ, ಇದು ಕಮಿಟಿದು ಅಕೌಂಟ್. ಇದು ಟಿಪ್ಪು ವಫ್ ಎಸ್ಟೇಟ್ ಕಮಿಟಿ ಇದೆ ಅಲ್ಲ, ವಫ್ ಕಮಿಟಿ ಇದೆ ಅಲ್ಲ, ಅದರದ್ದು committee. Chairman and this secretary ಇವರು ಆಥರೈಸ್ ಮಾಡೋದು, ಇವರಿಬ್ರು ಸಿಗ್ನೇಚರ್ ಮಾಡೋದು, ಒಬ್ರು ಯಾರು ಸಿಗ್ನೇಚರ್ ಮಾಡ್ದಂಗಿಲ್ಲ. ಯಾಕಂದ್ರೆ ಆಡಿಟ್ ರಿಪೋರ್ಟ್ನಲ್ಲಿ ತೋರಿಸ್ತಾವ್ರ. ಈ ಮಧ್ಯ 2019, 2019ನಲ್ಲಿ ಏನು ಇವ್ರಿಗೆ ಎಮರ್ಜೆನ್ಸಿ ಆಯಿತು, ಕೆನರಾ ಬ್ಯಾಂಕ್ನಲ್ಲಿ ಇವರು ಅಕೌಂಟ್ ಓಪನ್ ಮಾಡ್ತಾರೆ ಅಂತ ಏನು ಎಮರ್ಜೆನ್ಸಿ ಆಯಿತು? ಕಾರಣ ಏನಂತ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, 12/6/2018 ಈ ಮಧ್ಯದಲ್ಲಿ 2018ನಲ್ಲಿ 4,23,15,000 ಬೆಂಗಳೂರು ಬೋರ್ಡ್ ಆಫ್ ವಕ್ಫ್ ಇಂದ ಶ್ರೀರಂಗಪಟ್ಟಣ SBI ಅಕೌಂಟ್ಗೆ ಬರ್ತದೆ ದುಡ್ಡು.
ನಾನು ಹೇಳ್ತಾ ಇರೋದು ಅರ್ಥ ಆಯ್ತು ಸರ್? 18 6ನೇ ತಿಂಗಳಿನಲ್ಲಿ ಬರ್ತದೆ. ಆ 6ನೇ ತಿಂಗಳಾಯಿತು, 19 ಬರ್ತದೆ. That means the very 6 months afterwards, 6 ತಿಂಗಳಾದ್ಮೇಲೆ ಜನವರಿನಲ್ಲಿ ನೀವು 2019ನಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ನೀವು ಅಕೌಂಟ್ ಓಪನ್ ಮಾಡ್ತೀರಿ ಅಂತ ಏನು ಎಮರ್ಜೆನ್ಸಿ ಆಗಿತ್ತು ನಿಮಗೆ? ಎಲ್ಲ ಟ್ರಾನ್ಸಾಕ್ಷನ್ಸ್ ಎಲ್ಲ ಸ್ಮೂತ್ ಆಗಿ ನಡೀತಾ ಇತ್ತು, ಹೆಂಗೋ ನಡೀತಾ ಇತ್ತು. ಏನು ಹರ್ಡಲ್ಸ್ ಆಗ್ಬಿಡ್ತು ನಿಮಗೆ? ಏನು AGB ನಲ್ಲಿ ಕೂತ್ಕೊಂಡು ಏನೋ ಮೀಟಿಂಗ್ ನಲ್ಲಿ ಪ್ರಪೋಸಲ್ಸ್ ರೆಡಿ ಮಾಡಿದ್ದೀರಾ ನೀವು, ರೆಸೊಲ್ಯೂಷನ್ಸ್ ಅಕೌಂಟ್ ಓಪನ್ ಮಾಡಕ್ಕೆ? ಅಕಸ್ಮಾತ್ ಮಾಡಿದ್ರೆ ರಿಲೀಸ್ ಮಾಡಿ ಆ ಡಾಕ್ಯುಮೆಂಟ್ಸ್ ನೋಡೋಣ ಸ್ವಲ್ಪ. ಜನವರಿನಲ್ಲಿ ನೀವು ಅಕೌಂಟ್ ಓಪನ್ ಮಾಡ್ತೀರಿ, ಮಾರ್ಚ್ನಲ್ಲಿ, ಅದೇ ವರ್ಷ ಮಾರ್ಚ್ನಲ್ಲಿ 2019 4,23,15,000 ಕೆನರಾ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ತೀರಿ ನೀವು SBI ಇಂದ. ಅಲ್ಲಿ ಏನು ನೋಡ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಸ್ಟೇಟ್ಮೆಂಟ್ನಲ್ಲಿ ಯಾರ ಹೆಸರಿನಿಂದ ಟ್ರಾನ್ಸ್ಫರ್ ಆಗಿದೆ ಅಂತ ನೋಡಕ್ ಹೋದ್ರೆ CAB ಅಂತ ಇರ್ತದೆ. CAB means who? Banking resolution, banking regulation ಅಲ್ಲಿ CAB means who? ಹೋಗಿ ವಿಚಾರಿಸಿದ್ರೆ ಗೊತ್ತಾಗ್ತದೆ ಮ್ಯಾನೇಜರ್ ಹೆಸರಿನಲ್ಲಿ ಬಂದಿರೋದು cheque. How can it be possible? ಹೆಂಗ್ ಕೊಟ್ಬಿಡ್ತೀರಿ ನೀವು ಬ್ಯಾಂಕ್ ಮ್ಯಾನೇಜರ್ಗೆ? ಆನ್ what basis ನೀವು ಕೊಟ್ಬಿಡ್ತೀರಿ? Cheque number SBI ಇಂದ ಚೆಕ್ ನಂಬರ್ ಡೆಪಾಸಿಟ್ ಆಗಿರೋದು ಚೆಕ್ ನಂಬರ್ ಇದೆ. If suppose ಮಧ್ಯ ನೀವು ಅಕಸ್ಮಾತ್ ನೀವು DD ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಬ್ಯಾಂಕ್ ಮ್ಯಾನೇಜರ್ ಹೆಸರಿನಲ್ಲಿ ಕೊಡ್ಬೋದು ಚೆಕ್. ಅಲ್ಲಿಂದ ಹೊಸ ನಂಬರ್ ಬರ್ತದೆ, ಆ ನಂಬರು ನಿಮ್ಗೆ ಇಲ್ಲಿ ಡಿಪಾಸಿಟ್ ಸಿಗ್ತದೆ. ವಾಟ್ ಏನ್ ನಂಬರಿಂದ ನೀವು ಇಶ್ಯೂ ಮಾಡಿದಿರಿ ಚೆಕ್, ಅದೇ ನಂಬರ್ ಇಲ್ಲಿ ಕೂತೈತೆ. ಸೊ ಅಲ್ಲಿ DD ಮಾಡಿರೋದು ಸಂಭಾವನೆ ಇಲ್ಲ, ಅಲ್ಲಿ ಬ್ಯಾಂಕಿಂದ ಬ್ಯಾಂಕ್ಗೆ ಬಂದಿರೋದು
ನೆಫ್ಟಾ?
ಇಲ್ಲ, ಅದು ಬೈ ಚೆಕ್ ನಂಬರ್ ಇದೆಯಲ್ಲ, ನೆಫ್ಟ್ ಅಂತಾನೂ ಅಲ್ಲಿ ತೋರಿಸ್ತಾ ಇಲ್ಲ.
RGTS, RGTS 1, RGTS.
RTGS.
RTGS ಇಲ್ಲ, ಚೆಕ್ ರೆಫರೆನ್ಸ್ ನಂಬರ್ ಇದೆ 765523 ಬೈ ಚೆಕ್ ಅಂತ ಇದೆ.
ಚೆಕ್ ಇಶ್ಯೂ ಮಾಡಿದ್ದಾರೆ.
ಚೆಕ್ ಇಶ್ಯೂ ಮಾಡುವಾಗ ಇದೇ ನಂಬರ್ SBI ನಲ್ಲಿ ಒಂದು ಕೂತೈತೆ.
4 ಕೋಟಿ ಸಮಥಿಂಗ್ ಆಗೋದ್ರಿಂದ ಚೆಕ್ ಇಶ್ಯೂ ಮಾಡೋಕ್ಕೆ ಬರುತ್ತಾ?
ಸರ್, ಇದೇ ನಮಗೆ ಆಶ್ಚರ್ಯ ಆಗ್ತಾ ಇರೋದು, ಹೆಂಗೆ ಇದು ಅಂತ.
ಬಡವರಿಗೆ ಒಂದು ಕಾನೂನು, ಇವ್ರಿಗೆ ಒಂದು ಕಾನೂನು. ನನ್ನ ಮಗನ ಹೆಸರಿನಲ್ಲಿ ಚೆಕ್ ಕೊಟ್ರೆ 50,000 ಚೆಕ್ ರಿಲೀಸ್ ಮಾಡಲ್ಲ ನೀವು. 4 ಕೋಟಿದು ಚೆಕ್ ಬಂದ್ಬಿಡ್ತದೆ. ಸ್ವಲ್ಪ you should not worry about it. ಏನ್ ನಡೀತಾ ಐತೆ ಇದು? ಎಷ್ಟ್ ಜನದ್ದು ಕೈವಾಡ ಇದೆ
ನಿಮ್ಗೆ ಯಾರ್ಯಾರ ಮೇಲೆ ಅನುಮಾನ ಇದೆ ಸರ್?
ಸರ್? ಅನುಮಾನದ್ದು ಪ್ರಶ್ನೆ ಅಂತ ಹೇಳಿದ್ರೆ ಇವ್ರವ್ರದೇ ಎಲ್ಲ ನಡೀತಾ ಇರೋದು.
ಅವ್ರು ಬಾಯ್ಬಿಟ್ಟು ಹೇಳಿ ಸರ್, ಯಾರು
ಬಾಯ್ಬಿಟ್ಟು ಹೇಳಕ್ಕೆ ಇಲ್ಲಿ ನಾನು ಮುಂಗಡೆ ತೋರಿಸ್ತೀನಿ ಯಾರ್ಯಾರು ಹೆಂಗ್ ಹೆಂಗ್ ಮಾಡೋರೆ ಅಂತ.
ಹೇಳಿ sir.
Chairman and the secretary himself are responsible for this transactions.
Who is the chairman sir?
Chairman ಅವರ MLA from NR constitution Mysore, Tanveer Sait sir.
ಕೇವಲ ಬರೀ 4 ಕೋಟಿ ಸಮಥಿಂಗ್ ಮಾತ್ರ ಈ ರೀತಿಯಾಗಿದೆ, ಇನ್ನೂ ಹೆಚ್ಚಿನ ಏನಾದ್ರು ಇದೆಯಾ?
ಇವಾಗ ಡೀಪ್ ನಲ್ಲಿ ಡೆಪ್ತ್ ನಲ್ಲಿ ಹೋದ್ರೆ ಇನ್ನ ಬರ್ತದೆ, ಬರಲ್ಲ ಅಂತ ಇಲ್ಲ. ಈ 7 ವರ್ಷದ್ದು ಟ್ರಾನ್ಸಾಕ್ಷನ್ ಇಷ್ಟು ತೋರಿಸ್ತಾ ಇದೆ. ಇಲ್ಲಿದೆ ಅಲ್ಲ, ಬೋತ್ ಅಕೌಂಟ್ ನಲ್ಲಿ operated by the chairman and the secretary. Who are this chairman and the secretary means
ಹ್ಞೂ
Mister Tanveer Sait Sab and Mister Irfan Ahmed Sab.
ಹ್ಞೂ
Sir, developments ಕೂಡ ಆಗ್ತಿದೆಯಲ್ಲ ಸರ್?
Irfan
ನೋಡಿ, ಆ ಪ್ರಶ್ನೆ ಬೇರೆ, ಡೆವಲಪ್ಮೆಂಟ್ ಬಗ್ಗೆ ಆಮೇಲೆ ಮಾತಾಡೋದು. ನಾನು ಸ್ಪೆಸಿಫಿಕ್ ಆಗಿ ಇವಾಗ ಈ ಅಮೌಂಟ್ ಬಗ್ಗೆ ಕೇಳ್ತಾ ಇರೋದು. ಈ ಅಮೌಂಟ್ ಅನ್ನ ನೀವು ಕೆನರಾ ಬ್ಯಾಂಕ್ಗೆ ತಗೊಂಡು ಬರ್ತೀರಾ, ಟ್ರಾನ್ಸ್ಫರ್ ಮಾಡ್ತೀರಾ. ಈ ಅಮೌಂಟು ಯಾವ ದಿವಸ ಇಲ್ಲಿಂದ?
ಸರ್, SBIನಲ್ಲಿ ಇದ್ದರೆ ಏನಾಗ್ತಿತ್ತು ಆ ಅಮೌಂಟು?
ಒಂದ್ಸಲಿ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಇವಾಗ ನಿಮಗೆ, ಒಂದ್ಸಲಿ ಭೇಟಿ ಮಾಡಿ ನಮ್ಮ ಚೇರ್ಮನ್ ಅವ್ರಿಗೆ ಸ್ವಲ್ಪ ಕೇಳಿ ಇದು. Let him give this answers, because ಆ ಚೇರ್ ಮೇಲೆ ಅವ್ರು ಕೂತಿರೋದು. ಇಂಟರ್ನಲ್ ಪ್ರೊಸೀಡಿಂಗ್ಸ್ ಬಗ್ಗೆ ನಾವು ಹೇಳಕ್ಕೆ ಅವಕಾಶನೂ ಇಲ್ಲ, ಹೇಳಬಾರ್ದು ನಾವು.
ಚೇರ್ಮನ್ ಅಂದ್ರೆ ಯಾರು?
ಸಾರ್ವಜನಿಕರಾಗಿ ಸರ್, ಸಾರ್ವಜನಿಕರ ಹಿತಾಸಕ್ತಿಯಿಂದ ನೀವು ಮಾತಾಡ್ಬೋದಲ್ಲ ಸರ್?
ಒಳ್ಳೇದಾಯ್ತು ಕ್ವಶನ್. ನಿಮ್ಮ ಕ್ವಶನ್ಗೆ ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ನಿಮ್ಮ ಕ್ವಶನ್ಗೆ, ನಿಮ್ಮ ಕ್ವಶನ್ಸ್ are good. ಇದೇ ಬಗ್ಗೆ 6ನೇ ತಾರೀಕು 9ನೇ ತಿಂಗಳಿನಲ್ಲಿ ನಾನು ಲೆಟರ್ ಕೊಟ್ಟಿರೋದು ಇವ್ರಿಗೆ. ಏನಂತ ಕೊಟ್ಟಿದ್ದೀನಿ? ಇದೇ ಸಬ್ಜೆಕ್ಟ್ ಮೇಲೆ, ಇದೇ ಕಮಿಟಿ ರಿಲೇಟೆಡ್ ಮೇಲೆ ಇನ್ಫಾರ್ಮೇಶನ್ಸ್ ಬಗ್ಗೆ ನಾನು ನಿಮ್ಮ ಹತ್ರ ಚರ್ಚೆ ಮಾಡಬೇಕು. 9ನೇ ತಿಂಗಳು ಹೋಗಿ ಜನವರಿ ಬಂದ್ಬಿಡ್ತು, ಉತ್ತರ ಕೊಡಲ್ಲ ಇವರು, ಯಾವ ಕಾರಣಕ್ಕೂ ಭೇಟಿ ಮಾಡಲ್ಲ ಇವರು. ಇವ್ರು ಯಾವಾಗ ನಮ್ಗೆ ಕಂಬೈಲ್ಡ್ ಮಾಡ್ತಾರೆ, ಫೋರ್ಸ್ ಮಾಡ್ತಾರೆ, ಆ ಟೈಮ್ನಲ್ಲಿ ನಾವು ಮೀಡಿಯಾಕ್ಕೆ ಬರ್ತೀವಿ. ಇಲ್ಲಾಂದ್ರೆ ನಿಮ್ ಕ್ವಶನ್ಗೆ ಇವ್ರು ಕೂತ್ಕೊಂಡು ಸ್ವಲ್ಪ ಎಲ್ಲ ಚೆನ್ನಾಗಿ ಚರ್ಚೆ ಮಾಡಿದ್ರೆ ನಾನು ಇಲ್ಲಿ ಮೀಡಿಯಾಕ್ಕೆ ಬರೋಕ್ಕೆ ನನ್ಗೆ ಅವಕಾಶನೇ ಇರಲ್ಲ.
ಹಾಗಾದರೆ ನಿಮಗೆ ಯಾವುದೋ ಒಂದು ಒತ್ತಡ ಅಥವಾ ಬೇರೆ ಏನಾದ್ರು ಜಿದ್ದಿನಿಂದಾಗಿ ಈ ರೀತಿ ಮಾಡ್ತಾ ಇದ್ದೀರಾ?
ಸರ್, ಇದೆಲ್ಲ ದುಡ್ಡು ಆಕ್ಟ್ ತೋರಿಸ್ತಾ ಇದ್ದೆ, ಬಡವ್ರಿಗೋಸ್ಕರ ಇರೋದು ದುಡ್ಡಿದು.
ಬಡವ್ರ ದುಡ್ಡಿದು. ನಿಮ್ ಕೆಲಸ ಏನು? ನೀವು ಚೇರ್ಮನ್ ಆಗಿ ಅಲ್ಲಿ ರೆಸ್ಪಾನ್ಸಿಬಿಲಿಟಿಗೆ ಕೂತಿರೋದು. ನೀವು ಆ ರೆಸ್ಪಾನ್ಸಿಬಿಲಿಟಿ ಬಡವ್ರಿಗೆ ಯಾವ ರೀತಿಯಿಂದ ಹಂಚಬೇಕು, ಯಾವ ರೀತಿಯಿಂದ ವೆಲ್ಫೇರ್ ನಲ್ಲಿ ಅವ್ರಿಗೆ ತಗೊಂಡ್ ಬರಬೇಕು, ನಿಮ್ ಲಿಮಿಟೇಷನ್ಸ್ ಅಲ್ಲಿರೋದು.
ನಿಮ್ಗೇನು ಸರ್ ಇದರಲ್ಲಿ ಇಷ್ಟು ಇಂಟ್ರೆಸ್ಟ್?
ಅದೇ ನಮ್ ಸೆಲ್ಫ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಐತೆ? It should be transparent way. ಎಲ್ಲಿಂದ ಯಾರೋ ದಾನ ಮಾಡವ್ರೆ ವಕ್ಫ್ ಬೋರ್ಡ್ಗೆ ಪ್ರಾಪರ್ಟೀಸು, ಯಾರು ನೀವು ಒಂದ್ ಪೈಸದ್ದನ್ನು ಇವಾಗ ಗಂಟ 1 ರೂಪಾಯಿನೂ ಒಂದ್ ಇಟ್ಕೆನೂ ನೀವು ತಗೊಳ್ಳಿಲ್ಲ ನೀವು. ಇಲ್ಲಾಂದ್ರೆ ಜನದ ದಾನ ಇಂದ, ಇಲ್ಲಾಂದ್ರೆ ಗೌರ್ಮೆಂಟ್ ದಾನ ಇಂದ. ನಿಮ್ ಸ್ವಂತ ಏನ್ ಹಾಕಿದ್ರಿ ತೋರಿಸಿ ನೋಡೋಣ. ಇದರ ಮೇಲೆ ನೀವು ನಾನೇ ಪ್ರಜಾ, ನಾನೇ ಮುಖ್ಯ ಮಂತ್ರಿ, ನಾನೇ ಎಲ್ಲ ಅಂತ ನೀವು ತೋರ್ಸಕ್ ಹೋಗ್ಬಿಡಿ.
ಮುಂದಿನ ಹೋರಾಟ ಹೇಗಿರುತ್ತೆ ಸರ್ ನಿಮ್ಮದು?
ಸರ್, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಇದೆಲ್ಲ ನೀವು ಟ್ರಾನ್ಸಾಕ್ಷನ್ಸ್ ದೊಡ್ಡ ಅಧಿಕಾರಿಗಳು ಸ್ವಲ್ಪ ವಿಚಾರಿಸಿ. ನಿಮ್ಮ ಆಫೀಸ್ ಮುಖಾಂತರನೇ ನಮ್ಗೆ ಡಾಕ್ಯುಮೆಂಟ್ಸ್ ಬಂದಿರೋದಿದು. ವಿಚಾರಿಸಿ ನೋಡಿ. We are not for any kind of publicity. ನಮ್ಗೇನ್ ಪಬ್ಲಿಸಿಟಿ ಬೇಕಾಗಿಲ್ಲ. ಯಾರು ಉಪ್ಪು ತಿಂದವನೇ ಅವನಿಗೆ ನೀರು ಕುಡಿಸಿ.
ಇಷ್ಟೆಲ್ಲ ಆದರೂ ನಿಮ್ಮನ್ನೆಲ್ಲ ಕರೆಸಿ ಏನಾದ್ರು ಮಾತಾಡಿದ್ರೆ ನೀವು ಇದನ್ನ ಹೋರಾಟ ನಿಲ್ಲಿಸ್ಬಿಡ್ತೀರಿ.
12 ವರ್ಷ ಆಯಿತು ಇವರು ಇವಾಗ ಗಂಟ ನಮ್ಗೆ ಇದು ಫಸ್ಟ್ ಲೆಟರ್ ನಿಮ್ಗೆ ತೋರಿಸ್ತಾ ಇರೋದು ನಿಮ್ ಮುಂಗಡೆ. 5-6 ವರ್ಷದಿಂದ ಇವ್ರ ಹತ್ರ ನಮ್ ಲೆಟರ್ಸ್ ಕೂತೈತೆ. ಒಂದ್ಸಲಿ ಬರಲ್ಲ ಇವ್ರು, ಇವ್ರು ಬರಲ್ಲ ಇವರು. ಆಮೇಲೆ ನೀವು ಹೇಳ್ತಾ ಇರೋದು ಮಾತಿಗೆ ನೀವು ಬಂದು ನಾವು ಕುಣಿಸಿದ್ರೆ ಇಲ್ಲ, ಕೂತ್ಕೊಳ್ಳಲ್ಲ, ಬಿಡೋದು ಇಲ್ಲ. ನೀವು ಏನೇನ್ ಅಕ್ರಮ ಮಾಡಿದಿರಿ 20 ವರ್ಷದಿಂದ ಆಚೆ ಬರಲೇಬೇಕಿದು.
ಕಾನೂನು ಹೋರಾಟ ಮಾಡ್ತೀರಾ?
ಕಾನೂನು ಹೋರಾಟ ನೆಕ್ಸ್ಟ್ ಸ್ಟೆಪ್ ಇವಾಗ ಅಷ್ಟೇ. ದೊಡ್ಡ ಅಧಿಕಾರಿ ಅವ್ರು ಮಾಡಲಿಲ್ಲ ಅಂದ್ರೆ everyone will fall in the line, automatically ಬರ್ಲೇ ಬರ್ತದೆ.
ಯಾರಿಗಾರು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಒಳ್ಳೆ ಗುಡ್ ಕ್ವಶನ್ ಇದು.
ಇದ್ರ ಸಂಬಂಧ
ಒಳ್ಳೆ ಗುಡ್ ಕ್ವಶನ್. ರೆಕಾರ್ಡ್ಸ್ ಎಲ್ಲ ರೆಡಿ ಇದೆ. ಇಲ್ಲಿ ಕೇಳ್ತಾ ಇದೀವಿ, ರಿಕ್ವೆಸ್ಟ್ ಕೇಳ್ತಾ ಇದೀವಿ, ಕುಂಡಿಸಿ ಸೆಟ್ರೇಟ್ ಮಾಡಿ ಅಂತ. ಕಣ್ ಮುಚ್ಕೊಂಡು ಓವರ್ಲುಕ್ ಮಾಡ್ಕೊಂಡಿದ್ರೆ ಸರ್ ಹೇಳ್ದಂಗೆ ಅದೇ ಏಜೆನ್ಸಿಗೆ ಅಪ್ರೋಚ್ ಮಾಡ್ತೀವಿ, ಮೇಲ್ಗಡೆಗೂ ಬರಿತೀವಿ. ಇದು ಸ್ವಲ್ಪ ಈ ನನ್ನ ಮಾತು ಸ್ವಲ್ಪ ದಯವಿಟ್ಟು ಜನ ಹತ್ರ ಹೋಗೋದು ಒಂದು ಕಾರಣ ಇದೇ ಇರ್ತದೆ, ದೊಡ್ಡವ್ರ ಗಂಟ ಅಡ್ಮಿನಿಸ್ಟ್ರೇಟರ್ ಗಂಟ ಸ್ವಲ್ಪ ದಯವಿಟ್ಟು ಇದು ಮುಟ್ಬೇಕು.